ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ಸಂವತ್ಸರ ಚೈತ್ರ ಮಾಸ ಹಾಗೆ ಉತ್ತರಾಯಣ 6/4/2025ರಿಂದ 12/4/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರ ಭಾಳ ವಿಶೇಷವಾಗಿ ಮೊದಲನೇ ವಿಚಾರ, ವಾರದ ಮೊದಲನೇ ಭಾಗದಲ್ಲಿ ನಾವು ಆಚರಣೆಯನ್ನು ಮಾಡ್ತಕ್ಕಂಥದ್ದು ರಾಮನವಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ತದನಂತರ ಮಧ್ಯಭಾಗದಲ್ಲಿ ಮಹಾವೀರ ಜಯಂತಿ, ಕೊನೆಯ ಭಾಗದಲ್ಲಿ ಹನುಮಾನ್ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ವಿಶೇಷ ವಾರ. ಇವೆಲ್ಲ ಕೂಡ ಒಂದೊಂದು ನಿಮಗೆ ಎಪಿಸೋಡಿ ಮಾಡಿ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ಕೂಡ ಯಾವುದೇ ವಿಚಾರದಲ್ಲಿ ದಿನದ ಭವಿಷ್ಯದಲ್ಲಿ ನಾನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಯಾವ್ಯಾವ ಕಾಲಕ್ಕೆ ಯಾವ ಮಂತ್ರ ಪಠಣೆ, ಯಾವ ಯಂತ್ರ ರಚನೆ, ರಾಮನವಮಿ ದಿನ ಯಂತ್ರ ರಚನೆ ಮಾಡಿ ಮಂತ್ರಗಳನ್ನು ಹೇಗೆ ಪಠಣೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ದಿನದ ಭವಿಷ್ಯವನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಖಂಡಿತವಾಗಿ ಇದರಿಂದ ಭಾಳಷ್ಟು ಪ್ರಯೋಜನಕಾರಿಯಾಗಿರ್ತಕ್ಕಂಥ ಅಂಶಗಳನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಅದನ್ನು ತಾವು ಖಂಡಿತ ಅನುಸರಣೆ ಮಾಡ್ತಿದ್ದೀರಿ. ಕೆಲವರು ಅನುಸರಣೆ ಮಾಡಿ ಒಳ್ಳೆಯ ರಿಸಲ್ಟ್ ಬಂದಿದೆ ಗುರುಗಳೇ, ಸಂತೋಷ, ತುಂಬ ಸಂತೋಷ. ನಾನು ಅತಿಯಾದಂಥ ಸರಳ ವಿಧಾನಗಳಲ್ಲಿ ಸರಳ ವಿಧಾನಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮೆಲ್ಲರ ಹಾರೈಕೆ ಹೀಗೆ ಇರಲಿ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ದಿನದ ಅಂದರೆ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ, ಚಂದ್ರನ ಸ್ಥಾನಮಾನ ಹೇಗಿರ್ತಕ್ಕಂಥದ್ದಿರುತ್ತೆ, ಅಂದರೆ ಚಂದ್ರ ಯಾವ ರಾಶಿಯಿಂದ ಯಾವ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ನೋಡಿ. ಚಂದ್ರ ಕಟಕ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪುಷ್ಯ ನಕ್ಷತ್ರ, ಹಾಗೆ ಆಶ್ಲೇಷ ನಕ್ಷತ್ರ, ತದನಂತರ ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ತದನಂತರ ಹಸ್ತ ನಕ್ಷತ್ರದಲ್ಲಿ ಈ ಒಂದು ವಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಗ್ರಹಗಳು ಪಂಚಗ್ರಹಗಳು ಸಹಿತವಾಗಿ ಮೀನರಾಶಿಯಲ್ಲಿರ್ತಕ್ಕಂಥದ್ದು. ಶನಿ, ರಾಹು, ಸೂರ್ಯ, ಬುಧ ಹಾಗೆ ಶುಕ್ರರು ಇರ್ತಕ್ಕಂಥದ್ದು. ಶುಕ್ರ ವಕ್ರನಾಗಿದ್ದಾನೆ, ಬುಧ ಸಹಿತವಾದ ಅಸ್ತಂಗತ ವಕ್ರನಾಗಿದ್ದಾನೆ, ಶನಿ ಪಾದಾರ್ಪಣೆಯನ್ನು ಮಾಡಿದ್ದಾರೆ, ರಾಹು ಸಹಿತವಾಗಿ ಕೂತಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ, ಗುರು ಯಥಾಸ್ಥಿತವಾಗಿ ಕಾಯ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿದ್ದಾರೆ. ತದನಂತರ ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಮಂಗಳ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ತಗೊಂಡಿದ್ದಾರೆ, ನೀಚ ಸ್ಥಾನ ಚತುರ್ಥ ಭಾವದಲ್ಲಿ. ಈ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿ ವಿಶ್ಲೇಷಣೆಗಳನ್ನು ಮಾಡ್ತಕ್ಕದ್ದು.
ಈ ವಾರ ಯಾರಿಗೆ ಉತ್ತಮ ಫಲ ಇರ್ತಕ್ಕಂಥದ್ದು ನಾವು ನೋಡಬೇಕಾಗ್ತದೆ. ಮೊದಲನೇ ವಿಚಾರವಾಗಿ ತಗೊಂಡಾಗ ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ತೃತೀಯ, ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಚಂದ್ರನ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಬಹಳ ಮುಖ್ಯ. ಚತುರ್ಥ ಭಾವ, ರಾಶಿಯಾಧಿಪತಿ ಚತುರ್ಥ ಭಾವದಲ್ಲಿದ್ದಾವೆ. 12 ಗ್ರಹಗಳು ಸಹಿತವಾಗಿ 12ರ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಪಂಚಮ ಗ್ರಹಗಳಿದ್ದಾವೆ. ಸ್ವಲ್ಪ ಯಾವುದೇ ಗ್ರಹದಲ್ಲಿ ಒಂದು ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೂ ಹೆಚ್ಚಿನ ಗ್ರಹಗಳು 12ರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ನೀವು ವಾಹನ ಚಾಲನೆಯಲ್ಲಿ, ಭೂಮಿಯ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಮೇಷರಾಶಿಯವರು. ಯಾವುದೇ ವಿಚಾರಗಳನ್ನು ತಗೊಳ್ಳಿ, ಈ ವಾರ ಎಚ್ಚರಿಕೆ, ಭಾಳ ಎಚ್ಚರಿಕೆಯಾಗಿರಬೇಕಾಗ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ಬೋದು ಅಥವಾ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆ ವಿಚಾರಗಳಲ್ಲಿ ಭಾಳ ಮುಖ್ಯ. ಮಾನಸಿಕವಾದಂಥ ನೆಮ್ಮದಿ ಕೆಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ತ್ರಯಂಬಕ ಮಂತ್ರವನ್ನು ಹೇಳಿ. ಖಂಡಿತವಾಗಿ ತ್ರಯಂಬಕ ಮಂತ್ರ ಈ ವಾರ ಪಠಣೆ ನಿಮಗೆ ಶುಭವನ್ನು ತರ್ತದೆ. ಆದಷ್ಟು ಕೂಡ ಜಾಗರೂಕರಾಗತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು? ರಾಶಿಯಧಿಪತಿ ವಕ್ರನಾಗಿ 11ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ಲಾಭದ ಸ್ಥಾನದಲ್ಲಿ ನಿಧಾನ ಮಂದಗತಿಯಾದರೂ ಸಹಿತ 11ರ ಸ್ಥಾನದಲ್ಲಿ ಪಂಚಗ್ರಹಗಳಿರೋದ್ರಿಂದ ಎರಡರಾಧಿಪತಿ, ತೃತೀಯಾಧಿಪತಿ, ಷಷ್ಠಾಧಿಪತಿ, ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿದ್ದಾವೆ. ಚಂದ್ರ 2, ಚಂದ್ರ 3, 4, 5ರ ಸ್ಥಾನಗಳನ್ನು ಹಾದು ಹೋಗ್ತಕ್ಕಂಥದ್ದಿರೋದ್ರಿಂದ ಖಂಡಿತ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್, ಕ್ರಿಯೇಟಿವ್ಸ್ ಆಗಿರಿಂದ ತಾವು ಹೊಸ ವಾಹನ ಖರೀದಿ ಯೋಗ ಇವೆಲ್ಲ ಮಾಡ್ತಕ್ಕಂಥವ್ರಿಗೆ ಶುಭದ ಒಂದು ವಾರ ಕೂಡ ಆಗುತ್ತೆ. ಅನ್ಯೂನ್ಯತೆ ಜಾಸ್ತಿ ಇರತಕ್ಕಂಥದ್ದು, ಬಾಂಡಿಂಗ್, ಪ್ರೀತಿಯ ವಿಚಾರಗಳಲ್ಲಿ ಬಾಂಡಿಂಗ್ ಜಾಸ್ತಿ ಆಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಈ ವಾರ ನಿಮಗೆ ಶುಭದ ವಾರ. ಆದಷ್ಟು ಕೂಡ ನೀವು ನಿಮ್ಮ ಜನ್ಮದಲ್ಲಿ ಗುರುವಿದ್ದಾನೆ, ಅಷ್ಟಮಾಧಿಪತಿಯಾಗಿ ಏಕಾದಶಾಧಿಪತಿ, ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಮುಖ್ಯ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಒಂದು ಸಾತ್ವಿಕವಾದಂಥ ರೀತಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. 11ರ ಸ್ಥಾನ ವಕ್ರನಾಗಿದ್ದಾನೆ, ಲಾಭದ ಕೊರತೆ. 1, 6 ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು ಬರಬಹುದು, ನಿಧಾನ ಮಂದಗತಿ ಆಗ್ಬೋದು, ಸಣ್ಣಪುಟ್ಟ ವೈವಾಹಿಕ ಜೀವನದಲ್ಲಿ ಮನಸ್ಥಿತಿ ಬರ್ಬೋದು. ಏಕಾದಶ ಭಾವದಲ್ಲಿ 11 ಅಂದರೆ 11ರ ಸ್ಥಾನದಲ್ಲಿ ಪಂಚಗ್ರಹಗಳಿರೋದ್ರಿಂದ ಒಂದಷ್ಟು ಶುಭವತ್ತು ಲಾಭ ಎರಡೂ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಣ್ಣ ಪುಟ್ಟ ಸಂಕಷ್ಟಗಳನ್ನು ಹೊರತುಪಡಿಸಿ ಮಿಕ್ಕ ವಿಚಾರಗಳಲ್ಲಿ ಲಾಭ ಇರ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲ ನೋಡಿ. ಮಿಥುನ ರಾಶಿಯವರಿಗೆ ರಾಶಿಯ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಇನ್ನೇನು ಯಾವುದೇ ಕೆಲಸಗಳ ಹತ್ರ ಬಂತು ಅಂದಾಗ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು. ಮಿಥುನ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಗ್ರಹಗಳು, ಪಂಚಗ್ರಹಗಳು ದಶಮ ಸ್ಥಾನದಲ್ಲಿರೋದ್ರಿಂದ ಖಂಡಿತ ನೋಡಿ, ನೀವು ಈ ಒಂದು ವಾರಗಳು ಬರ್ತಕ್ಕಂಥ ದಿನಮಾನಗಳು ನಿಮಗೆ ಶುಭತ್ವ ಜಾಸ್ತಿ ಆಗೋದ್ರಿಂದ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಸರಿಯಾಗಿ ಉಳಿಸ್ಕೊಳ್ಳಿ. ಇದು ಭಾಳ ಮುಖ್ಯ.
ತಮ್ಮ ಈ ಒಂದು ರಾಜಕೀಯ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಪೊಟೆನ್ಷಿಯಲನ್ನು ಕಂಡುಕೊಂಡಿದ್ದೀರಾ, ಆ ಗ್ರೇಡನ್ನು ಮೇಂಟೈನ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅನ್ಯರ ಒಂದು ಸಹವಾಸವನ್ನು ಬಿಡಿ. ಅನ್ಯರ ಸಹವಾಸ ಯಾವುದೇ ಕಾರಣಕ್ಕೂ ಬೇರೆಯವರ ವಿಚಾರಗಳಿಗೆ ಸ್ವಲ್ಪ ಮೂಗು ತೂರಿಸ್ತಕ್ಕಂಥದ್ದನ್ನು ಕಡಿಮೆ ಮಾಡಿ. ಯಾಕೆಂದರೆ ಸಪ್ತಮಾಧಿಪತಿ ಎದುರಾಳಿ ಅಂತ ನೋಡಿದ್ವಿ ನೋಡಿ, ಎಷ್ಟು ಎದುರಾಳಿಯ ಸ್ಥಾನವನ್ನು ನೀವು ಎದುರಾಳಿಯ ಸುಮ್ಮನೆ ಅನ್ನೆಸಸರಿ ನೀವು ಬೇರೆ ಇನ್ವಾಲ್ವ್ಮೆಂಟ್ ಆಗೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಸಾತ್ವಿಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಕುಟುಂಬದ ವ್ಯಾಜ್ಯಗಳು ಆಗಿಂದಾಗೆ ಸಣ್ಣ ಪುಟ್ಟ ಅದು ಇದು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಧನಸ್ಥಾನದಲ್ಲಿ ಕುಜ ವಕ್ರ ಅಂದರೆ ಅಲ್ಲಿ ನೀಚ ಸ್ಥಾನದಲ್ಲಿದ್ದಾನೆ. ಕುಟುಂಬ ಸ್ಥಾನದಲ್ಲಿರೋದ್ರಿಂದ ಕುಟುಂಬ ಸ್ಥಾನದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ, ಮಾನಸಿಕ ನೆಮ್ಮದಿಯನ್ನು ಕೆಡಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಯಾರಿದ್ದಾರೋ ಸಾಧ್ಯವಾದಷ್ಟು ಕೂಡ ನೀವು ಆಲೋಚನೆ ಮಾಡಬೇಕಾದ್ರೆ ಸಾತ್ವಿಕ ಆಲೋಚನೆಗಳನ್ನು ಇಟ್ಕೊಳ್ಳಿ. ಪಾಸಿಟಿವ್ ಥಿಂಕರ್ಸ್ ಆಗ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದೆಲ್ಲಿದ್ದಾನೆ? ಉಚ್ಚಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ನಿಮ್ಮ ಬುದ್ಧಿ ಸಾತ್ವಿಕತೆ ಇರಬೇಕಾಗುತ್ತೆ. ವಕ್ರಸ್ಥಿತಿ ನೋಡಿ, ಅನ್ಯ ಚಿಂತೆಗಳನ್ನು ಮಾಡಿದ್ರೆ ನೀಟ ಬುಧನೊಟ್ಟಿಗೆ ನಿಮ್ಮ ನೋಡಿ ಲಗ್ನಾಧಿಪತಿ ನೀಚನಾಗಿ ನೀಚ ಸ್ಥಾನದಲ್ಲಿದ್ದಾನೆ. ನಿಮ್ಮ ಮಾತುಕತೆ, ನಿಮ್ಮ ಒಂದು ನಡವಳಿಕೆ ಬಹಳ ಮುಖ್ಯ ವಿಚಾರಗಳನ್ನು ತೋರಿಸ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ವ್ಯವಹಾರಿಕವಾಗಿ ಕೂಡ ಉತ್ತಮತೆ ಇರ್ತಕ್ಕಂಥದ್ದಿರುತ್ತೆ. ಧನಸ್ಥಾನ ಕೂಡ ನಿಮಗೆ ಕಷ್ಟ ಆದ ನಂತರ ಸುಖಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಶುಭದ ಒಂದು ವಾರ ಕೂಡ ಮಿಥುನ ರಾಶಿಯವ್ರಿಗಿದೆ. ರಾಯರ ನಾಮಸ್ಮರಣೆಯನ್ನು ಮಾಡೋದು ಮಾತ್ರ ಮರಿಬೇಡಿ. ರಾಯರಿಗೆ, ವೃದ್ಧರಿಗೆ ಆದಷ್ಟು ಗೌರವವನ್ನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವ್ರಿಗೆ ನವಮ ಸ್ಥಾನದಲ್ಲಿ ಪಂಚಗ್ರಹಗಳು, ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಲಗ್ನದಿಂದ ಹಾದು ಹೋಗ್ತದೆ. 1, 2, 3 ಸ್ಥಾನದಿಂದ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಒಂದಷ್ಟು ಶುಭದ ಕಾಲ, ಲಾಭದ ಕಾಲ ಇರ್ತಕ್ಕಂಥದ್ದಿರುತ್ತೆ. ನಷ್ಟ ಇರ್ತಕ್ಕಂಥದ್ದು ಕೂಡ ನೋಡಿ, ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿ ಕುಜನಿದ್ದ, ನಿಮಗೆ ಆದಾಯ ಕೆಲಸಗಳಲ್ಲಿ ಬಂದರೂ ಕೂಡ ಉಳಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇತ್ತು. ಬಟ್ ಇವಾಗ ಲಗ್ನಕ್ಕೆ ಬಂದಿದ್ದಾನೆ, ಒಂದು ರೀತಿಯಾಗಿ ಲಕ್ಷ್ಮೀ ಯೋಗದ ಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ. ಯೋಗಾಧಿಪತಿ ನೀಚ ಆದರೂ ಕೂಡ ನಿಮಗೆ ನೀಚಭಂಗ ರಾಜಯೋಗ ಪ್ರಾಪ್ತಿ ಕೂಡ ಕಟಕರಾಶಿಯವರಿಗೆ ಉತ್ತಮದ ಕಾಲ ಪ್ರಾರಂಭವಾಗಿದೆ. ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆಧ್ಯಾತ್ಮಿಕತೆಯನ್ನು ತಾವು ಚೆನ್ನಾಗಿ ಬಳಸ್ಕೋಬೇಕಾಗ್ತದೆ. ಕೆಲಸದಲ್ಲಿ ತಲ್ಲೀನತೆಯನ್ನು ತಾವು ಬೆಳೆಸ್ಕೋಬೇಕಾಗ್ತದೆ. ಒಂದು ಯಾವುದೇ ಬಾಂಡಿಂಗ್ ನೇಚರಲ್ಲೂ ಕೂಡ ಒಳ್ಳೆಯ ಸ್ಥಾನವನ್ನು ಬೆಳೆಸ್ಕೊಂಡಿದ್ದೆ ಆದರೆ ಕಟಕ ರಾಶಿಯವರಿಗೆ ಖಂಡಿತ ಉತ್ತಮ ಫಲಗಳ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ವಾರ ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ನೋಡಿ. ಸಿಂಹರಾಶಿಯವರಿಗೆ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಸರಿಯಾದಂಥ ಸನ್ಮಾರ್ಗಿಗಳಾಗಿ ಮೊದಲು ಸಿಂಹರಾಶಿಯವರು ಅಷ್ಟಮ ಸ್ಥಾನದಲ್ಲಿ ತುಂಬ ಗ್ರಹಗಳಿದೆ, ಪಂಚಗ್ರಹಗಳು ಅಷ್ಟಮ ಸ್ಥಾನದಲ್ಲಿದೆ. ನಿಗೂಢ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಈ 12ರ ಸ್ಥಾನಕ್ಕೆ ಕುಜ ಬಂದಿರೋದ್ರಿಂದ ಯಶಸ್ಸು ಅಂತಕ್ಕಂಥದ್ದು ಕಡಿಮೆ ಆಗಬಹುದು. ಅನ್ಯತಃ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ, ಚೂರು ಎಚ್ಚರ. ಯಾವುದೇ ಕಾರಣಕ್ಕೂ ನೀವು ಧಾರ್ಮಿಕತೆಗೆ ಹೆಚ್ಚು ಒಲವನ್ನು ಕೊಡಬೇಕಾಗತ್ತೆ. ಅದೇ ಒಂದು ರಿಸರ್ಚ್ ರಿಲೇಟೆಡಲ್ಲಿದ್ದೀರಾ, ಭೂಮಿಯ ವಿಚಾರದಲ್ಲಿದ್ದೀರಾ ಅಂದವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ನೋಡಿ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ವಾರದಲ್ಲಿ ಅಗತ್ಯತೆ ಇದೆ. ನಷ್ಟ ಸ್ಥಾನದಿಂದ ಚಂದ್ರ ಹಾದು ಹೋಗ್ತದೆ, ನಷ್ಟ 1, 2ರ ಸ್ಥಾನದಲ್ಲಿ ಹಾದು ಹೋಗ್ತದೆ. ಮಾನಸಿಕ ಈ ಹಿಂಸಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳು ಬರ್ತದೆ. ಒಂದು ರೀತಿಯಾಗಿ ಜಿಗುಪ್ಸೆಯ ಆ ಒಂದು ವಾತಾವರಣ ಉತ್ಪತ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾತ್ವಿಕವಾಗಿದ್ದಷ್ಟು ನಿಮಗೆ ಶುಭತ್ವ ಜಾಸ್ತಿ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದಿರೋದ್ರಿಂದ ನೀವು ತ್ರಯಂಬಕ ಮಂತ್ರವನ್ನು ಸಿಂಹರಾಶಿಯವರು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದಷ್ಟು ನೀವು ಶಿವನಿಗೆ ರುದ್ರಾಭಿಷೇಕವನ್ನು ಈ ಸಂದರ್ಭದಲ್ಲಿ ಮಾಡಿಸ್ತಕ್ಕದ್ದು ಭಾಳ ಒಳ್ಳೆಯದು. ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಇರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೂ ಕೂಡ ರಾಶಿಯ ಅಧಿಪತಿ ವಕ್ರನಾಗಿ ನೀಚನಾಗಿದ್ದಾನೆ. ನೀಚಭಂಗ ರಾಜಯೋಗ, ಸಪ್ತಮ ಸ್ಥಾನ, ಶುಕ್ರ ಉಚ್ಚನೊಟ್ಟಿಗೆ. ಹಾಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ವ್ಯಾಪಾರ ವಹಿವಾಟುಗಳು ಮಂದಗತಿಯ ಚಾಲನೆಯನ್ನು ಕಾಣ್ತದೆ. ಆದರೂ ಕೂಡ ನಷ್ಟ ಸ್ಥಾನಕ್ಕೆ ನಷ್ಟವಾಗೋದಕ್ಕಂಥದ್ದು ಕಡಿಮೆ ಇದೆ. ಯಾಕೆಂದರೆ ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯನೊಟ್ಟಿಗೆ ಕೂತಿದ್ದಾರೆ ಅಲ್ಲ. ಸೂರ್ಯನೊಟ್ಟಿಗೆ ಕೂತರೂ ಕೂಡ ನೀವು ಸೂರ್ಯನ ಶಾಂತಿ ಒಂದು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಂಗಾತಿ, ವ್ಯಾಪಾರ ವಹಿವಾಟುಗಳು ಎಲ್ಲ ಒಂದು ರೀತಿಯಾಗಿ ಲಾಭ ಬಂದರೂ ಕೂಡ ಉಳಿದಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಗೋಧಿಯ ಒಂದು ಚಪಾತಿಯನ್ನು ನೀವು ಬಡವರಿಗೆ ಅಥವಾ ಹಸುಗಳಿಗೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡಿ, ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಇದ್ದೀರೋ, ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿದ್ದಾನೆ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ನಿಮಗೆ 9ರ ಸ್ಥಾನದ ಗುರು ಬಲವಿನ ಒಂದು ಸ್ಥಾನ ಇರೋದ್ರಿಂದ ಪ್ರೊಟೆಕ್ಷನ್ ಕೊಡತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಇದ್ದೀರೋ ನಿಮ್ಮ ಎದುರಾಳಿಯನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥ ವಾರ. ಸಾಧ್ಯವಾದಷ್ಟು ನೋಡಿ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರಿಕೆಯನ್ನು ಬರಬೇಕು. ನಿಮ್ಮ ಬುದ್ಧಿ ಸಾತ್ವಿಕತೆ, ಬುಧನೊಟ್ಟಿಗೆ ರಾಹು ಇದ್ದಾನೆ, ಲಗ್ನಾಧಿಪತಿ ಇಟ್ಟು ರಾಹು ಇದ್ದಾಗ ನೀವು ಎದುರಾಳಿಯನ್ನು ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥ ಕಾಲ ಸಹಿತವಾಗ್ತದೆ. ಸಾಧ್ಯವಾದಷ್ಟು ಕೂಡ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ನಿಮ್ಮ ಪಾರ್ಟ್ನರ್ಸ್ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಇಲ್ಲಾಂದರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. 12ರ ಅಧಿಪತಿ ಜೊತೆ ಇದ್ದಾನೆ. ಶಿವನ ಕುರಿತು ಆರಾಧನೆ ಮಾಡ್ತಕ್ಕಂಥದ್ದು ನಿಮಗೂ ಮುಖ್ಯ.
ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ನಾನು ತುಲಾರಾಶಿಯವರಿಗೆ ಪದೇ ಪದೇ ಹೇಳ್ತಾ ಇದ್ದೇನೆ, ಸ್ವಲ್ಪ ಸಮಯವನ್ನು ಕಾಯಿರಿ, ಒಳ್ಳೆ ಕಾಲ ಬರ್ತಾ ಇದೆ. ರಾಶಿ ಅಧಿಪತಿ ಉಚ್ಚನಾಗಿ ಕೆಲಸದಲ್ಲಿ ವಕ್ರತೆ, ಸರಿಯಾಗಿ ಕೆಲಸ ಕನ್ಸಿಸ್ಟೆನ್ಸಿ ಇರೋದಿಲ್ಲ, ಸಾಲ ಮಾಡಿಕೊಂಡ್ರೆ ಕಷ್ಟ ಆಗ್ತದೆ, ಬಿ ಕೇರ್ಫುಲ್. ತುಲಾರಾಶಿಯವ್ರಿಗೆ ನಾನು ಪದೇ ಪದೇ ವಾರ ಹೇಳ್ತಾ ಇದ್ದೇನೆ. ಮುಂದೆ ಒಳ್ಳೆ ಕಾಲ ಇರೋದ್ರಿಂದ ನೀವು ಸಾಲದ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿ, ಜಾಗರೂಕರಾಗಿ ಸೋಂಬೇರಿತನವನ್ನು ಬಿಟ್ಟು ಕೆಲಸವನ್ನು ಮಾಡಿ. ಅನ್ಯತಃ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಪ್ರತಿದಿನ 21 ಬಾರಿಯಾದರೂ ತ್ರಯಂಬಕ ಮಂತ್ರಗಳನ್ನು ಹೇಳಿ ಅಥವಾ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿಯ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದ ನವಮ ಸ್ಥಾನಕ್ಕೆ ಬಂದ ನೀಚನಾದರೂ ಕೂಡ ಅದು ಒಂದು ಪ್ಯೂರಿಫಿಕೇಷನ್ ಆಗ್ತಕ್ಕಂಥದ್ದಿರುತ್ತೆ. 9ರ ಸ್ಥಾನ ಭಾಗ್ಯಸ್ಥಾನ ನೀಚ. ಹಲವಾರು ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ ಭಾಗ್ಯಕ್ಕೋಸ್ಕರ. ಭಾಗ್ಯ ಅಂದರೆ ಏನು? ಹ್ಯಾಂಡ್ ಹೋಲ್ಡಿಂಗ್, ಸಹಾಯಸ್ಥ, ದೇವರ ಆಶೀರ್ವಾದ, ಇವೆಲ್ಲ ನೋಡಿದ್ವಿ. ನೀಚನಾದರೂ ಸಹಿತವಾಗಿ ಆ 9ರ ಸ್ಥಾನ ತ್ರಿಕೋಣ ಸ್ಥಾನ ಅಂತ ನೋಡಿದ್ವಿ. ಅಲ್ಲೂ ಕೂಡ ನಿಮಗೆ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಏನು ಸಂಕಷ್ಟಗಳನ್ನು ಅದು ಇದು ಮತ್ತೊಂದು ಎದುರಿಸಿದ್ರೋ, ಸಂಕಷ್ಟಗಳನ್ನು ನಿಂದನೆಗಳನ್ನು ಎದುರಿಸ್ತಿದ್ರೋ, ಈ ವಾರ ನಿಮಗೆ ಉಪಶಮನ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವೃಶ್ಚಿಕ ರಾಶಿಯವರಿಗೆ ಪಂಚಗ್ರಹಗಳು ನೋಡಿ, ಪಂಚಗ್ರಹಗಳು ಅದು ಮೂಲ ತ್ರಿಕೋಣ ಅಂತ ನೋಡಿದ್ವಿ. ಅಲ್ಲಿ ಗ್ರಹಗಳು ಸ್ಥಿತವಾಗಿರೋದ್ರಿಂದ ನಿಮ್ಮ ಬುದ್ಧಿ ಸಾತ್ವಿಕತೆ, ಆಧ್ಯಾತ್ಮಿಕತೆ ಇವೆಲ್ಲವನ್ನ ತೋರಿಸ್ತದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಫಲ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಲಾಭವನ್ನು ಕೊಡುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದಷ್ಟು ಕೂಡ ಉತ್ತಮದ ವಾರ ವೃಶ್ಚಿಕ ರಾಶಿಯವರಿಗೆ. ಸಾಧ್ಯವಾದಷ್ಟು ನೀವು ಓಂ ಅಂ ಹನುಮತೇ ನಮಃ ಅಥವಾ ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳು ಸಿದ್ಧಿಯನ್ನು ಕೊಡುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವ್ರಿಗೆ ನೋಡಿ, ಎಲ್ಲವಿದ್ದರೂ ಸಹಿತವಾಗಿ ಅನುಭವಿಸ್ತಲೇ ಇರತಕ್ಕಂಥ ಸನ್ನಿವೇಶ. ಹೇಗೆ ಮನೆಯ ವಿಚಾರದಲ್ಲಿ, ಹಾಗೆ ಕೆಲಸದ ವಿಚಾರದಲ್ಲಿ, ಸಂಘಾತಿಗಳ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮನಸ್ತಾಪಗಳು ಅಥವಾ ಏನೋ ಒಂದು ರೀತಿಯಾಗಿ ಮಂದಗತಿಯ ಚಾಲನೆಗಳು ನಡೀತಕ್ಕಂಥದ್ದಿರುತ್ತೆ. ಚತುರ್ಥ ಭಾವದಲ್ಲಿ ಪಂಚಗ್ರಹಗಳಿದೆ ನೋಡಿ. 9ರ ಅಧಿಪತಿ ಚತುರ್ಥ ಭಾವ, ದಶಮಾಧಿಪತಿ ಚತುರ್ಥ ಭಾವ, ಹಾಗೆ ಷಷ್ಠಾಧಿಪತಿ ಚತುರ್ಥ ಭಾವ, ಎಲ್ಲ ಚತುರ್ಥ ಭಾವದಲ್ಲಿರೋದ್ರಿಂದ ಮಾನಸಿಕವಾದಂಥ ನೆಮ್ಮದಿಯನ್ನು ತಾವು ಕಂಡುಕೊಳ್ಬೇಕಾಗತ್ತೆ. ಹಣಕಾಸಿನ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾವು ಆದಷ್ಟು ಕೂಡ ಈ ಒಂದು ವಾರವನ್ನು ತಾವು ಮನಸ್ಸನ್ನು ಸದೃಢವಾಗಿಟ್ಟುಕೊಂಡು ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಲಗಳನ್ನು ಜಾಸ್ತಿ ಮಾಡ್ಕೋಬೇಡಿ, ಶತ್ರುಗಳನ್ನು ಜಾಸ್ತಿ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶುಭತ್ವ ಜಾಸ್ತಿ ಇದೆ.
ಸುಮ್ಮನೆ ಸಿಟ್ಟು ಮಾಡಿಕೊಂಡು ಈ ವಾರ ಸಿಟ್ಟು ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ಸಿಟ್ಟನ್ನು ಉಪಶಮನ ಮಾಡಲಿಕ್ಕೋಸ್ಕರ ಶಿವನ ಮಂತ್ರ ಅಥವಾ ಓಂ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ತೃತೀಯ ಭಾವಕ್ಕೆ ಹೋಗಿದ್ದಾನೆ. ತೃತೀಯ ಭಾವ ಎಫರ್ಟ್ ಅಂತ ಕರೆದ್ವಿ. ತೃತೀಯ ಭಾವದಲ್ಲಿ ಪಂಚಗ್ರಹಗಳ ಒಂದು ಮಿಲನ ಇದೆ. ಹಾಗೆ ನೋಡಿ, ಚಂದ್ರ ಸಹಿತವಾಗಿ ಸಪ್ತಮ, ಷಷ್ಠ ಹಾಗೆ ನವಮ ಸ್ಥಾನದಲ್ಲಿ ಅದು ಹೋಗುತ್ತೆ. ಕುಜ ಸಪ್ತಮದಲ್ಲಿದ್ದಾನೆ. ಸ್ವಲ್ಪ ನಿಮ್ಮ ಸಂಗಾತಿ ಅವರೊಟ್ಟಿಗಿನ ಮಾತುಕತೆ, ನಿಮ್ಮ ಪಾರ್ಟ್ನರ್ಸ್ ಮಾತುಕತೆ ಜೆನ್ಯೂನ್ ಆಗಿರಲಿ. ಹಾರ್ಶ್ ಬಿಹೇವಿಯರ್ ಮಾಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ಅದು ಸ್ವಲ್ಪ ಮನಸ್ತಾಪಗಳು ಮತ್ತೊಂದು ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ನಿಮಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸಾತ್ವಿಕತೆ. ತಾವು ಮಾತಾಡಬೇಕಾದ್ರೆ ಒಂದು ಬಿಹೇವಿಯರಲ್ಲಿ ಕೂಡ ಸಾತ್ವಿಕತೆಯನ್ನು ನೋಡ್ಕೊಳ್ತಕ್ಕಂಥದ್ದು ಅಗತ್ಯತೆ ಇರುತ್ತೆ. ಯಾರ್ಯಾರು ಈ ಒಂದು ಮಕರ ರಾಶಿಯಲ್ಲಿದ್ದೀರೋ ಕೆಲಸ ಕಾರ್ಯಗಳು ಕೂಡ ನಿಮಗೆ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ವಕ್ರನಾಗಿ ನೀಚನಾಗಿದ್ದಾನೆ. ಸ್ವಲ್ಪ ಹಲವಾರು ಪ್ರಯತ್ನಗಳನ್ನು ತಾವು ಮಾಡಬೇಕಾಗುತ್ತೆ. ಹಲವಾರು ಪ್ರಯತ್ನಗಳ ಮೇರೆಗೆ ಸಕ್ಸಸ್ ರೇಟ್ ಜಾಸ್ತಿ ಬರ್ತದೆ, ಇಲ್ಲಾಂದರೆ ಸಮಸ್ಯೆ ಆಗ್ಬಿಡ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ನೀವು ಹಣಕಾಸಿನಲ್ಲಿ ಸಮಸ್ಯೆ ಬರೋದು ಬೇಡ ಅಂದರೆ ವೃದ್ಧರಿಗೆ, ತುಂಬ ವೃದ್ಧರಿಗೆ ಇರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದ ಸಹಾಯವನ್ನು, ಧನಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಖಂಡಿತ ಕುಂಭರಾಶಿಯವ್ರಿಗೆ ನೋಡಿ, ಏನೇ ಒಂದು ಸಮಸ್ಯೆಗಳು ಬಂದರೂ ಕೂಡ ಧನಸ್ಥಾನದಲ್ಲಿ ಗ್ರಹಗಳ ಒಂದು ಸಮ್ಮಿಲನತೆ ಇದೆ. ಆದಷ್ಟು ಕೂಡ ನಿಮಗೆ ಧನಾತ್ಮಕವಾದಂಥ ಶಕ್ತಿ ಜಾಸ್ತಿ ಆಗುತ್ತೆ. ಕುಟುಂಬದ ಮೇಲೆ ಹಾಗೆ ಹಣಕಾಸಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ದ್ರವ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ತಮ್ಮ ಮಾತು ಕೂಡ ಸೊಫಿಸ್ಟಿಕೇಟೆಡ್ ತಂತ್ರಜ್ಞಾನವನ್ನು ವಹಿಸ್ಕೊಂಡಿರ್ತಕ್ಕಂಥ ಮಾತು ಕೂಡ ಆಗ್ತದೆ. ಗಜಕೇಸರಿ ಯೋಗ, ಚತುರ್ಥ ಭಾವದಲ್ಲಿ ಗುರು ಇದ್ದಾನೆ. ಆ ಗುರುವಿನ ಆಶೀರ್ವಾದ ನಿಮ್ಮ ಮೇಲೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಪಂಚಮ ಸ್ಥಾನ, ತೃತೀಯಾಧಿಪತಿ ಪಂಚಮ ಸ್ಥಾನದಲ್ಲಿದ್ದ ಬುದ್ಧಿ ಸ್ವಲ್ಪ ಮಟ್ಟಿಗೆ ನಿಮ್ಮದು ಸಮಸ್ಯೆ ಇತ್ತು, ಅಂದರೆ ಸ್ಪೋರ್ಟಿನೆಸ್ ಕಡಿಮೆ ಇತ್ತು. ಈಗ ಒಳ್ಳೆಯ ಸ್ಪೋರ್ಟಿನೆಸ್ ಇರುತ್ತೆ, ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ, ಮಂದಗತಿಯ ಚಾಲನೆ ಆಗಿರ್ತಕ್ಕಂಥದ್ದು, ಫಾಸ್ಟ್ ಮೂವಿಂಗ್ ಕುಂಭರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ನಿಮಗೆ ಗಣಪತಿಯ ಪ್ರಾರ್ಥನೆ, ಗಣಪತಿಗೆ ಗರಿಕೆಯ ಹಾರವನ್ನು ತಾವು ಹಾಕಿ ಆ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಕೊನೆಯದಾಗಿ ಮೀನರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯಲ್ಲಿ ಪಂಚಗ್ರಹಗಳ ಕೂಟ ಇದೆ. ಈ ಪಂಚಗ್ರಹಗಳನ್ನು ತಾವು ಸಿದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಕಾಲ, ಅಂದರೆ ಅರ್ಥಾತ್ ನೀವು ಸಿದ್ಧಿ ಅಂದರೆ ನಿಮ್ಮ ಕೆಲಸ ಕಾರ್ಯಗಳು, ಮತ್ತೊಂದರಲ್ಲಿ ಕನ್ಸಿಸ್ಟೆನ್ಸಿ ಅಂದರೆ ಒಂದು ಮಾಡ್ರೇಟ್ ಆಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ, ಎಫರ್ಟ್, ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚಿನ ಒಂದು ಮಹತ್ವವನ್ನು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಹಲವಾರು ಪ್ರಯತ್ನಗಳ ಮೇಲೆ ನಿಮ್ಮ ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ.
ಧನಾಧಿಪತಿಯಾಗಿರ್ತಕ್ಕಂಥ ಪಂಚಮ ಸ್ಥಾನಕ್ಕೆ ಹೋಗಿದ್ದಾನೆ. ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿ ಲಗ್ನದಲ್ಲಿ ಗ್ರಹಗಳಿದ್ದಾಗ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಅದರ ವಿಚಾರವಾಗಿ ಜಾಗರೂಕರಾಗಿ ಆರೋಗ್ಯ ಮತ್ತೊಂದು ಎಲ್ಲ ವಿಚಾರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು, ಮಕ್ಕಳ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಕೋಪವನ್ನು ಕಡಿಮೆ ಮಾಡಿಕೊಂಡು ಒಳ್ಳೆಯ ಆಲೋಚನೆಗಳನ್ನು ಮಾಡ್ಕೊಳ್ಳಿ, ಖಂಡಿತ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಇಷ್ಟು ಈ ವಾರದ ಫಲಾಫಲ ಇರ್ತಕ್ಕಂಥದ್ದು. ಯಾರ್ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.